ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ, ಒಂದು ಹೀರೋ ಬೈಕ್ ಕಳಿಸ್ಬಿಟ್ಟಿದ್ರಲ್ಲ?
ಹಾಂ sir, Super Splendor.
Super Splendor.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹತ್ತೊಂಬತ್ತು.
ತೊಂಬತ್ತು. Owner?
Owner second.
Documents running ಇದೆಯಾ?
ಹಾಂ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಈಗ ಅರವತ್ತೆಂಟು ಸಾವಿರ ಆಗಿದೆ ಸರ್.
ಅರವತ್ತೆಂಟು ಸಾವಿರ ಹೊಡೈತೆ.
ಹಾಂ ಸರ್, ಅರವತ್ತೆಂಟು ಸಾವಿರ ಓಡಿದೆ.
ಟೈರ್ ಕಂಡೀಷನು?
ಟೈರ್ ಚೆನ್ನಾಗಿದೆ ಸರ್, ಎರಡು ಚೆನ್ನಾಗಿದ್ದಾವೆ.
ನೋಡಿ, ಚೆನ್ನಾಗೈತೆ.
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್? ಐವತ್ತು ಅರವತ್ತು ಕೊಡುತ್ತಲ್ಲ?
ಹಾಂ ಸರ್, ಐವತ್ತೈದು ಬರುತ್ತೆ.
ಐವತ್ತೈದು ಕೊಡುತ್ತೆ.
ಹಾಂ ಸರ್, ಐವತ್ತೈದು ಬರುತ್ತೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ, ಫುಲ್ ಕ್ಯಾಶು.
ಐತೆ.
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಲೊಕೇಶನ್ ಭಟ್ಕಳ.
ಭಟ್ಕಳ.
ಹಾಂ ಸರ್, ದಕ್ಷಿಣ ಕನ್ನಡ. ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದು ಅರವತ್ತೈದು ಹೇಳ್ತಿದ್ದೀನಿ.
ಅರವತ್ತೈದು ಸಾವಿರ.
ಹಾಂ ಸರ್.
ಗಾಡಿ ಎಷ್ಟಕ್ಕಾಗುತ್ತೆ ಗಾಡಿ?
ಐವತ್ತೈದು ಸಾವಿರ ಕೊಡ್ತೀನಿ ಸರ್.
ಐವತ್ತೈದಕ್ಕೆ ಆಗುತ್ತೆ?
ಐವತ್ತೈದು, ಫಿಫ್ಟಿ ಫೈವ್ಗೆ ಆಗುತ್ತೆ. ಹಾಂ ಸರ್.
ಐವತ್ತೈದು ಸಾವಿರ ಫೈನಲ್ ಇದೆ?
ಹಾಂ ಸರ್, ಐವತ್ತೈದು ಸಾವಿರ ಫೈನಲ್ ಆಗುತ್ತೆ.
ಐವತ್ತೈದು ಸಾವಿರ ಫೈನಲ್ ಮಾಡಿಕೊಡ್ತೀರಾ?
ಹಾಂ ಸರ್, ಹಾಂ ಸರ್.
ಎರಡು ಸಾವಿರದ ಎಷ್ಟಿದ್ರೆ ಮಾಡಲು?
ಎರಡು ಸಾವಿರದ ಒಂಬ ಹತ್ತೊಂಬತ್ತನೇ ಮಾಡಲು, ಸೆಕೆಂಡ್ ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ, ಟೈರ್ ಎರಡು ಚೆನ್ನಾಗಿದ್ದಾವೆ.
ಹ್ಞೂ.
ಅರವತ್ತೆಂಟು ಸಾವಿರ ಓಡಿದೆ ಗಾಡಿ.
ನೋಡಿ.
ಹಾಂ ಸರ್, ನೀಟ್ ಆ್ಯಂಡ್ ಕ್ಲೀನ್ ಇದೆ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು. ಐವತ್ತೈದು ಇದೆ ಮೈಲೇಜ್ ಗಾಡಿಗೆ.
ಬಿ ಎಸ್ ಫೋರ್ ಅಲ್ಲ ಗಾಡಿ ಇದು?
ಹಾಂ, ಬಿ ಎಸ್ ಫೋರ್ ಗಾಡಿ ಸರ್.
ಬಿ ಎಸ್ ಫೋರ್ ಗಾಡಿ.
ಹಾಂ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿ?
ಹಾಂ ಸರ್, ಇಂಜಿನ್ ಎಲ್ಲ ಚೆನ್ನಾಗಿದೆ, ಸ್ಮೂತ್ ಇದೆ.
ಲೊಕೇಶನ್ ಎಲ್ಲ ಅಂದರೆ ಗಾಡಿ ಇರೋದು?
ಭಟ್ಕಳ, ಭಟ್ಕಳ.
ಭಟ್ಕಳ.
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
Sir, okay sir.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ.
Okay sir, okay okay.
Thank you.
Okay sir, thank you.